ನಾ ಚಿಕ್ಕವಳಿದ್ದಾಗ ನಿಮ್ಗೆ ಗೊತ್ತಿದೆ, ಕರೆಂಟ್ ಹೋಗೋದು ಅವಾಗೆಲ್ಲ. ಏನು ಇನ್ವರ್ಟರ್ಸು ಏನೂ ಇಲ್ಲ, ಕ್ಯಾಂಡಲ್ಸ್ ಅಷ್ಟೇ. ಕರೆಂಟ್ ಎಲ್ಲ ಹೋದರೆ ಅಪ್ಪ ಅಲ್ಲಿ ನಿಂತ್ಕೋಬೇಕು, ನನಗೆ ವಾಯ್ಸ್ ಕೇಳಿಸ್ಬೇಕು ಅಪ್ಪಂದು. ಅಷ್ಟು ಭಯ ನನಗೆ, ತುಂಬ ಭಯ. ನಾನು ಅಪ್ಪ ಅಮ್ಮ ಜೊತೆನೇ ಮಲ್ಕೋತಾ ಇದ್ದೆ ಎಷ್ಟೊಂದು ಸರಿ. ಹಬ್ಬ ಹೆದರ್ಕೊಂಬಿಟ್ರೆ ಅವ್ರ ರೂಮಲ್ಲೇ ಅವ್ರ ಜೊತೆನೇ ಮಲ್ಕೋತಾ ಇದ್ದಿದ್ದು ತುಂಬ. ಆಮೇಲೆ ಕೆಲಸ ಮಾಡ್ತಾ ಮಾಡ್ತಾ ಆ್ಯಸ್ you grow older ಆ ಫಿಯರ್ಸ್ ಎಲ್ಲ ಹೋಗತ್ತೆ. ಶೂಟಿಂಗಲ್ಲಿ ಕೆಲವೊಂದು ಜಾಗದಲ್ಲಿ, ಈ ಬಹಳ ರಿಮೋಟ್ ಉತ್ತರ ಕರ್ನಾಟಕ ಅಥವಾ ಎಲ್ಲೋ ಬೆಟ್ಟ ಗುಡ್ಡ, ಚಿಕ್ಕಮಗಳೂರು ಆ ಕಡೆ ಈ ಕಡೆ ಎಲ್ಲ ಹೋದಾಗ ಹೋಟೆಲ್ಗಳಿಲ್ಲ ಇದಿಲ್ಲ ಅಂದರೆ ಎಲ್ಲೋ ಒಂದು ಐಬಿನಲ್ಲಿ ಒಂಥರ ಎಲ್ಲೋ ಹಳೇದೊಂದು ಟ್ರಾವೆಲರ್ಸ್ ಬಂಗ್ಲೋನಲ್ಲೋ ಅಲ್ಲೆಲ್ಲ ಇರಬೇಕು ಅಂದರೆ ನನಗೆ ತುಂಬಾ ಭಯ. ಒಂದು 2-3 ಸರಿ ಪ್ರಾಬ್ಲಿ ಅಲ್ಲಿ ಸುತ್ತಮುತ್ತ ಏನೂ ಇಲ್ಲದೆ ಅನಿವಾರ್ಯತೆಯಿಂದ ಅಲ್ಲಿರ್ಬೇಕಾಗಿ ಬಂದಾಗ ನಾನು ರೂಮಲ್ಲೇ ನಮ್ಮ ಹುಡುಗರು ಸ್ಟಾಫು ಎಲ್ಲ ನನ್ನ ಕಣ್ಣು ಕಾಣೋ ಥರನೇ ಮಲ್ಕೋಬೇಕು. ಇಲ್ಲಾಂದರೆ you feel, see what is it, ಒಂದು ಎನರ್ಜಿ. ಇವಾಗ ನಾವು ಪೂಜೆ ಮಾಡ್ತೀವಿ, ದೀಪ ಹಚ್ತೀವಿ, ಅದೊಂದು ಪಾಸಿಟಿವ್ ಎನರ್ಜಿ. ಅದೇ ರೀತಿ ಒಂದು ನೆಗೆಟಿವ್ ಎನರ್ಜಿ ಅಲ್ವಾ? ಇವಾಗ ಆತ್ಮ ದೇಹದಿಂದ ಹೊರಗೆ ಹೋಯ್ತು, ದೇಹನ ನಾವು ಮಣ್ಣು ಮಾಡ್ತೀವಿ, ಇಲ್ಲ ಬೆಂಕಿಗೆ ಕೊಡ್ತೀವಿ, what ever. ಆತ್ಮ ಅನ್ನೋದು, ಆ ಎನರ್ಜೀಸ್ ಅನ್ನೋದು ಓಡಾಡ್ತಾನೆ ಇರುತ್ತೆ ಅನ್ನೋದು ನನ್ನ ನಂಬಿಕೆ. ನಾವು ಯಾವ ರೀತಿ ಯಾವ ಥರ ಇರ್ತೀವಿ ಅಟ್ಮಾಸ್ಫಿಯರ್, ಇವಾಗ ಎಲ್ಲೂ ಜನ ಓಡಾಡದೇ ಇರೋವಂಥ ಜಾಗ, ಮನೆಗಳಲ್ಲಿ ಏನು ಹೇಳ್ತಾರೆ, ತುಂಬ ಎಲ್ಲೋ ಎಲ್ಲ ಮೂಲೆಯಲ್ಲಿ ಕ್ಲಟರ್ ಮಾಡ್ಕೋಬೇಡಿ, ಧೂಳಿರಬಾರ್ದು, ಇದಿರಬಾರ್ದು, ಕ್ಲೀನಾಗಿದ್ದರೆ ಆ ಎನರ್ಜೀಸ್ ಪಾಸಿಟಿವ್ ಆಗಿರತ್ತೆ ಅಂತ. ಮನೆಯಲ್ಲಿ ಏನೋ ಪ್ರೇಯರ್ಗಳು ಹಾಕೋದಿರ್ಬೋದು ಅಥವಾ ನಾವು ಪೂಜೆಗಳು ಮಾಡೋದಿರ್ಬೋದು, ಆ ರೀತಿ. So I believe in all that Yashoda. So ಹಾಗಾಗಿ ಭಯ ಇದೆ ನನಗೆ. ಅಲ್ಲಿ ಕಂಫರ್ಟಬಲ್ ಇಲ್ಲ ಅಂದರೆ ಆ ಜಾಗ ಬಿಟ್ಬಿಟ್ಟು ಖಾಲಿ ಮಾಡಿಬಿಡ್ತೀನಿ ಅಲ್ಲಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.